ಇನ್ನು ರವಿಚಂದ್ರನ್ ಅವರ ಜೊತೆ ಅಭಿನಯಿಸಿ ಮತ್ತು ಮೆಗಾಸ್ಟಾರ್ ಚಿರಂಜೀವಿ ಅವರ ಜೊತೆ ಮೂಲಕ ಅಭಿನಯಿಸಿದಂಥ ಮತ್ತು ವಿಜಯ್ ತಳಪತಿ ಅವರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಕನ್ನಡದಲ್ಲಿ ರಮೇಶ್ ಇರ್ಬೋದು, ದ್ವಾರಕೀಶ್, ವಿಷ್ಣುವರ್ಧನ್ ಅಂತ ಮೇರು ನಟರೊಂದಿಗೆ ನಟಿಸಿದಂಥ ಅತಿ ದೊಡ್ಡ ನಾಯಕಿ ಇದೀಗ ವಿಧಿವಶರಾಗಿರುವಂಥದ್ದು. ಹೌದು, ಸದ್ಯ ಅದು ಕೂಡ ಫ್ಲೈಟ್ ಆಕ್ಸಿಡೆಂಟ್ನಲ್ಲಿ ಕೊನೆ ಸೆಳೆದಿರುವಂಥದ್ದು ಕನ್ನಡದ ಖ್ಯಾತ ನಟಿಯಾದಂಥ ಸೌಂದರ್ಯ ಅವರು. ಇವರು ಹೆಸರಿಗೆ ತಕ್ಕನಾಗೆ ಸೌಂದರ್ಯವಾಗಿ ಇದ್ರು ಅಂತ ಹೇಳ್ಬೋದು. ಇವರ ಮುಂದೆ ಯಾವ ನಾಯಕಿ ನಟಿಯೂ ಸಹ ಇಲ್ಲಿ ಇದಿರಲಿಲ್ಲ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದ್ದರು. ಸಿಪಾಯಿ, ಪುಟ್ಟನಂಜ, ಮಂಗಲ್ಯಂ ತಂತು ನಾನೇನ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು, ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನು ಇವರು ಕೊಟ್ಟಂಥವ್ರು. ಇಂಥ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟಂಥ ಆಪ್ತ ಮಿತ್ರದಲ್ಲೂ ಕೂಡ ಬ್ಲಾಕ್ ಬಸ್ಟರ್ ಇಟ್ಟು ಅವರ ಅಭಿನಯದ ಮೂಲಕನೇ ಹೆಸರು ಮಾಡಿದಂಥವ್ರು. ತದನಂತರ ಇವರು ಫ್ಲೈಟ್ ಆಕ್ಸಿಡೆಂಟ್ ಸಾವನ್ನಪ್ಪಿದ್ರು. ಇದಕ್ಕೆ ಆಪ್ತ ಮಿತ್ರ ಸಿನಿಮಾ ಮಾಡಿದ್ದೇ ಕಾರಣ ಅಂತ ಆ ಸಂದರ್ಭ ಬೇರೆ ಬೇರೆ ಕಡೆ ಉದ್ದಾದಿತ್ತು. ತದನಂತರ ಕೆಲವು ರಾಜಕೀಯ ನಾಯಕರ ಷಡ್ಯಂತ್ರಕ್ಕೆ ಇವರು ಬಲಿ ಆದರು ಅಂತಲೂ ಕೂಡ ಈಗಲೂ ಸಹ ಮಾತಾಡಿಕೊಳ್ತಾರೆ. ಅದು ಏನಿರ್ಬೋದು, ಅದಕ್ಕೊಂದು ಪುಲ್ ಸ್ಟಾಪ್ ಅಂತೂ ಸಿಗಲಿಲ್ಲ. ಕೊನೆಗೂ ಇವತ್ತಿಗೆ ಸೌಂದರ್ಯ ಇವತ್ತಿಗೆ ಸಾವನ್ನಪ್ಪಿ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಕಳೆದೋಯಿತು. ಹಾಗಾಗಿ ನಟಿ ಸೌಂದರ್ಯ ಅವರು ಕೊನೆ ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಇನ್ನಷ್ಟು ಸಾಕಷ್ಟು ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವರು ನಾಲ್ಕು ತಿಂಗಳ ಪ್ರೆಗ್ನೆಂಟ್ ಸಹ ಆಗಿದ್ದರು. ಅಂಥ ಸಂದರ್ಭದಲ್ಲಿ ಇಂಥ ದುರಂತ ಘಟನೆಯಲ್ಲಿ ಇವರು ಕೊನೆ ಸೆಳೆದು ಹೋಗ್ತಾರೆ. ನಿಜಕ್ಕೂ ಕೂಡ ಕನ್ನಡ ಸಿನಿಮಾ ರಂಗನೇ ಮರೆಯೋಕೆ ಆಗದಿರೋಂಥ ಕರಾಳ ಘಟನೆ.